ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು TATA Super Ace ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಅರ್ಥ ಆಗಿಲ್ಲ.
ಇದೊಂದು ಗಾಡಿ ಕಳಿಸ್ಕೊಡಿ, ಟಾಟಾ ಏಸ್ ಯಾವುದು? Super Ace.
ಹಾಂ, ಸೂಪರ್ ಎಸ್ಸು.
ಮಾಡಲ್ ಎಷ್ಟು?
14, 15, 15ಕ್ಕೆ ರಿಜಿಸ್ಟರ್ ಆಗಿರೋದು.
ಓನರ್ ಎಷ್ಟಾಗಿದ್ದಾರೆ?
Second party.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, 6ನೇ ತಿಂಗಳ ಗಂಟ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ನೋಡಬೇಕಂದ್ರೆ ಯಲಹಂಕ ರೋಡು, ಎಮ್ ಎಸ್ದು ಯಾವುದಪ್ಪ, MS Palya road, Yelahanka main road, Bettahalli ಲೇಔಟಲ್ಲಿ ಬರಬೇಕು.
ಲೋನ್ ಇದೆ ಅಲ್ವಾ ಗಾಡಿ ಮೇಲೆ?
ಇಲ್ಲ ಇಲ್ಲ ಇಲ್ಲ, ಲೋನ್ ಐತೆ. ಅದನ್ನ ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ನಾನು 2.60 ಹೇಳ್ತಾ ಇದ್ದೀನಿ. ಒಂದು ಹೆಚ್ಚು ಕಮ್ಮಿ ಒಂದು 5ರಿಂದ 10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನು ಎಲ್ಲ ಟೈರ್ ಎಲ್ಲ?
ಗಾಡಿ ಎಲ್ಲ ಫುಲ್ ಕಂಡೀಷನ್, ಶೋರೂಮ್ ಕಂಡೀಷನ್ ಥರ ಐತೆ.
ಎಷ್ಟು ಬರ್ತದೆ ಮೈಲೇಜ್ ಇದು?
ಅದು ಇನ್ನೊಂದು, ಇದು 15ರಿಂದ 16 ಬರ್ತದೆ.
15ರಿಂದ 16.
ಈ ಗಾಡಿ ಶೋರೂಮಲ್ಲಿ ಇದ್ದಿದ್ದು. ಶೋರೂಮಲ್ಲಿ ಡೆಮೋ ಪೀಸ್ ಇದ್ದಿದ್ದು.
ಹ್ಞೂ ಹ್ಞೂ
ಡೆಮೋ ಪೀಸ್ ಅಂದರೆ ಶೋರೂಮಲ್ಲಿ ನಿಂತೈತಿವಲ್ಲ ಗಾಡಿ, ಅದೇ ಥರ ಡೆಮೋ ಪೀಸ್ ಇದ್ದಿದ್ದು.
ಗೊತ್ತಾಯ್ತು ಗೊತ್ತಾಯ್ತು ಬಿಡಿ. ಹಾಂ.
ಅದು ನಾನು ಎತ್ಕೊಂಡು ಬಂದಿರೋದು.
ಹೌದಾ?
ಶೋರೂಮ್ ಮೇಂಟೆನೆನ್ಸ್ ಮಾಡಿದ್ದೀನಿ. ಬರೀ 50,000 ಒಳಗಡೆ, 49,000 ಓಡಿದೆ.
ಇವಾಗ ಇವಾಗ ಎಲ್ಲೈತೆ ಲೊಕೇಶನ್ ಇದು?
ಇವಾಗ ಲೊಕೇಶನ್ ಬೆಟ್ಟಹಳ್ಳಿ ಲೇಔಟು.
ಬಿಟ್ಟಿ ಬೆಂಗಳೂರಾ?
ಹಾಂ ಹಾಂ, ಬ್ಯಾಂಗ್ಳೂರು, ಯಲಹಂಕ ಮೇನ್ ರೋಡು ಬ್ಯಾಂಗ್ಳೂರಲ್ಲಿ. ಯಲಹಂಕ ಮೇನ್ ರೋಡು, ಬೆಟ್ಟಹಳ್ಳಿ ಲೇಔಟು.
ಎಷ್ಟು ಹೇಳ್ತೀರಾ ರೇಟ್ ಇದು?
2.60.
2.60 ಫೈನಲ್ ಅಣ್ಣ?
ಫೈನಲ್ ಅಂದರೆ ಅವನು ಹೇಳ್ದಲ್ಲ, 5ರಿಂದ 10 ಸಾವಿರ ಹೆಚ್ಚು ಕಮ್ಮಿ.
ಒಂದು 5 10 2.5 ಕೊಡ್ತೀರಾ?
ಹಾಂ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್. ಆಯ್ತು, ನಿಮ್ಗೆ ಏನು ಕೊಟ್ಬಿಡ್ತೀನಿ, ಬೇಕಿದೇನಿಲ್ಲ.
Okay, thank you.
Okay.